Chandru sir production ಅಂತಂದ್ರೆ ಮಾತಾಡಂಗೆ ಇಲ್ಲ, ಎಲ್ಲ ತುಂಬಾ ಆರಾಮಾಗಿ ನಡ್ಸ್ಕೊಂಡು ಹೋಗ್ತಾ ಇದೆ. ಅಂಡ್ ಪ್ರಕಾಶ್ ಸರ್ ಸಿನಿಮಾಗಳನ್ನ ನೋಡ್ಕೊಂಡು ಬೆಳೆದಿದ್ದೀವಿ. ಅಂಡ್ ಅವ್ರ ಜೊತೆ ನನಗೆ ಕತೆ ಹೇಳ್ಬೇಕಾದ್ರೂ ತುಂಬಾ ಮಾಡಬೇಕು ಅಂತ ಇದ್ದಿದ್ದ ಫ್ಯಾಕ್ಟರ್ ಏನಂದ್ರೆ, ಅವ್ರ ಜೊತೆ ಒಂದ್ಸತಿ ಸ್ಕ್ರೀನ್ ಸ್ಪೇಸ್ನ ಏನೋ ಶೇರ್ ಮಾಡ್ಕೊಳ್ಬೇಕು ಅಂತ ತುಂಬಾ ಆಸೆ ಇತ್ತು. ಅಂಡ್ ಈ ಸಿನಿಮಾ ತುಂಬಾ ಚೆನ್ನಾಗಿ ಮೂಡ್ ಬರ್ತಾ ಇದೆ. ಅಂಡ್ ನಮ್ಮ ಕಾಂಬಿನೇಷನ್ ಕೂಡ ತುಂಬಾನೇ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ಕೃಷ್ಣ ಅವರೊಟ್ಟಿಗೆ ನಾನು ಎರಡನೇ ಸಿನಿಮಾ ಲವ್ ಮಾಕ್ಟೇಲ್ ಆದ್ಮೇಲೆ, ಸೊ ಆ ಕಾಂಬಿನೇಷನ್ ಕೂಡ ತುಂಬಾನೇ ಚೆನ್ನಾಗಿ ಬರ್ತಾ ಇದೆ. ತುಂಬಾ ಖುಷಿಯಾಗಿದೆ ಅಂಡ್ ತುಂಬಾ ವಿಭಿನ್ನವಾಗಿದೆ ಕತೆ. ಅಂಡ್ ಎಲ್ರಿಗೂ I'm sure cinema release ಆದ್ಮೇಲೆ ಎಲ್ಲ ಮನೆಯವ್ರಿಗೂ ಎಲ್ಲ ಮನ್ಸಿಗೂ ಮುಟ್ಟುವಂತಹ ಒಂದು ಕಥೆನ ತುಂಬಾ ಚೆನ್ನಾಗಿ ನಮ್ಮ ರಾಜ್ಮೋಹನ್ ಸರ್ ಡೈರೆಕ್ಟರ್ನ ತುಂಬಾ ಚೆನ್ನಾಗಿ ಪೋಣಿಸಿದ್ದಾರೆ. ಅಂಡ್ ಆಲ್ಸೋ ಡಯಾಳ್ ಸರ್ ಫೀಲ್ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾರೆ. ಅಂಡ್ ನಮ್ಮ ಸುಜ್ಞಾನ್ ಸರ್ ಅಂಡ್ ಎವ್ರಿಥಿಂಗ್. ಈ ಸಿನಿಮಾ ಒಂಥರ ಬ್ಲೆಸ್ಸಿಂಗ್ ಅಂತಾನೆ ಹೇಳ್ಬೋದು ನನ್ನ ಕೆರಿಯರ್ ಅಲ್ಲಿ. ತುಂಬಾನೇ ಖುಷಿ ಆಗ್ತಾ ಇದೆ ನೀವು ಇಲ್ಲಿ ತನಕ ಬಂದಿದ್ದು. Thank you so much. Yes, ಮಗು ಬಗ್ಗೆ ಏನ್ ಹೇಳ್ಬೇಕು? ಹೌದಾ, ಅವರು ಸಿನಿಮಾಲಿ ಒಂದ್ ಸ್ಪೆಷಲ್ ರೋಲ್ ಮಾಡ್ತಾ ಇದ್ದಾರೆ. ಅದು ನೀವು ಸಿನಿಮಾ ನೋಡಿದ್ರೇನೆ ಸರಿ, ಯಾಕಂದ್ರೆ ಹೆಚ್ಚು ಮಾತಾಡಂಗಿಲ್ಲ ಅಂತ ಹೇಳಿದಾರೆ ನಮ್ ನಿರ್ದೇಶಕರು. ಸೊ ಜಾಸ್ತಿ ಮಾತಾಡಕ್ ಏನು ರಿವೀಲ್ ಮಾಡಂಗಿಲ್ಲ. ಸೊ ಇವರು ಒಂದ್ ಪಾತ್ರದಲ್ಲಿ ಕಾಣಿಸ್ಕೊಳ್ತಿದ್ದಾರೆ. ಇವ್ರ ಹೆಸರು ಅಯಾನ್ ಶೆಟ್ಟಿ ಅಂತ. ಡೆಫಿನೆಟ್ಲಿ ನೀವು ಸಿನಿಮಾ ನೋಡಾದ್ಮೇಲೆ ಎಲ್ಲದಕ್ಕೂ ಆನ್ಸರ್ ಸಿಗತ್ತೆ.
ಎಲ್ರಿಗೂ ನಮಸ್ಕಾರ. ಸೊ Father ಸಿನಿಮಾ ಕತೆ ಕೇಳಿದಾಗ್ಲೇ ಭಾಳ ಅಂದ್ರೆ ಭಾಳ ಇಂಪ್ರೆಸ್ ಆದಂಥ ಒಂದು ಕತೆ. ಬಹುಶಃ ನನ್ಗಿಂತ ಫಸ್ಟ್ ಮಿಲನ ಓಕೆ ಮಾಡಿದ್ದು. ನಾನು ಒಂದಂದ್ರೆ ಒಂದು ಕ್ಲೈಮ್ಯಾಕ್ಸ್ ಒಂದಷ್ಟು ವಿಷಯಗಳು ಬರುತ್ತೆ. ಸೊ ಅದನ್ನ ಡೈಜೆಸ್ಟ್ ಮಾಡ್ಕೊಳ್ಳೋಕೆ ಸ್ವಲ್ಪ ಸ್ವಲ್ಪ ಟೈಮ್ ತಗೊಂಡೆ ನಾನು. ಬಟ್ ಮಿಲನ ಇಲ್ಲ ಇಲ್ಲ ಇದನ್ನ ಮಾಡ್ಲೇಬೇಕು ನೀವು, ನಂಗೆ ಸಖತ್ತಾಗಿದೆ, ಇದನ್ನು ಮಾಡಿ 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 ಅಂತ. ಸೊ ಇಮಿಡಿಯೇಟ್ ಆಗಿ ಆಕ್ಚುಲಿ ಚಂದ್ರ ಸರ್ ಮತ್ತೆ ಫೋನ್ ಮಾಡಿದ್ರು, ಸರ್ ಹೆಂಗ್ ಅನ್ಸ್ತು ಅಂದ್ರು. ಸರ್ ನನಗೆ ಕ್ಲೈಮ್ಯಾಕ್ಸ್ ಸ್ವಲ್ಪ ಡೈಜೆಸ್ಟ್ ಮಾಡ್ಕೋತಾ ಇದ್ದೀನಿ, ಬಟ್ ಮಿಲನ ಬಿಡ್ತಾರ ಸರ್, ಇಮಿಡಿಯೇಟ್ ಮಾಡು ಮಾಡು ಅಂತ ಇದ್ದಾರೆ ಅಂತ ಹೇಳಿದ್ದೆ. ಸೊ ಅಷ್ಟು ಇಷ್ಟಪಟ್ಟಂತ ಕತೆ. ಅಂಡ್ ಅದನ್ನ ಮತ್ತೆ ನಾವು ಈಗ ಬಂದು ಈಗ ಶೂಟ್ ಮಾಡುವಾಗ ಎಸ್ಪೆಷಲಿ ಪ್ರಕಾಶ್ ರಾಜ್ ಸರ್ ಜೊತೆ ಒಂದು ಟೆನ್ಷನ್ ಇನ್ನೂ ಅಲ್ಲಿತ್ತು, ಬಟ್ ಎಲ್ಲೂ ತೋರಿಸ್ಕೋತಾ ಇಲ್ಲ, ಬಟ್ ಸ್ಟಿಲ್ ಇನ್ನೂ ಇದೆ. ಇನ್ನೂ ಸಾಕಷ್ಟು ಒಳ್ಳೊಳ್ಳೆ ಸೀನ್ಗಳಿದೆ, ಇನ್ನೂ ಮಾಡೋದಿದೆ. ಒಂದ್ ಕಡೆ ಅಂದ್ರೆ ಒಂದ್ ಎರಡ್ ಮೂರ್ ಶಾಟ್ಗಳಲ್ಲಿ ಹಂಗೆ ಆಗೋಯ್ತು. ಅಂದ್ರೆ ಅವ್ರು ಆಕ್ಟ್ ಮಾಡುವಾಗ ಎದುರುಗಡೆ ಆಕ್ಟ್ ಮಾಡ್ತಾ ಮಾಡ್ತಾ ಅವ್ರನ್ನೇ ನೋಡ್ತಾ ಇದೀನಿ ನಾನು. ಆಕ್ಚುಲಿ ನಾನು ರಿಯಾಕ್ಟ್ ಮಾಡ್ಬೇಕು ಅಂದ್ರೆ ಕೆಲವು ಟೈಮ್ ಸಜೆಷನ್ ಶಾಟ್ ಇರುತ್ತೆ, ಮರ್ತ್ಬಿಟ್ಟಿರ್ತೀನಿ. ಸೊ ಅವ್ರು ಏನ್ ಮಾಡ್ತಾ ಇದಾರೆ ಅಂತ ಸ್ವಲ್ಪ ಅಬ್ಸರ್ವೇಷನ್ ಮಾಡ್ತಿರುವಾಗ ನಾವೇ ಮೈ ಮರ್ತು ನೋಡ್ತಾ ಇರ್ತೀವಿ. ಸೊ ಅದೊಂದು ಎಕ್ಸ್ಪೀರಿಯನ್ಸ್. ಹೋಪ್ಫುಲಿ ಒಂದು ಅವರ ಒಂದು 30-40% ಅವ್ರು ಮಾಡೋ ಒಂದು ಪ್ರಯತ್ನ ಮಾಡೋಣ. ಅಂಡ್ ಡೆಫಿನೆಟ್ಲಿ ಅವ್ರ ಪಾತ್ರ ಅಂತೂ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ತುಂಬಾ ಎಮೋಷನಲ್ ಆಗಿರುತ್ತೆ, ಆಡಿಯನ್ಸ್ ನೋಡೋರ್ಗೆ ತುಂಬಾ ಹತ್ರ ಆಗುತ್ತೆ ಈ ಸಿನಿಮಾ. ಬಹುಶಃ ತುಂಬಾ ದಿನಗಳ ಮಟ್ಟಕ್ಕೆ ಜನಗಳ ಮನಸ್ಸಲ್ಲಿ ಉಳಿಯುವಂತ ಒಂದು ಚಿತ್ರ ಆಗುತ್ತೆ ಇದು.
ಸೊ ಈಗ ಒಂದು 10 ದಿನ ಶೂಟ್ ಮಾಡಿದೀವಿ. ಖಂಡಿತವಾಗ್ಲೂ ಒಂದೊಳ್ಳೆ ಸಿನಿಮಾ ಮಾಡೋ ಒಂದು ಪ್ರಯತ್ನ ಇದೆ. ಸೊ ಎಲ್ಲರೂ ಬಂದಿದ್ದೀರಾ, ತುಂಬಾ thanks ಹೇಳಕ್ಕೆ ಇಷ್ಟಪಡ್ತೇನೆ. Thank you.
ನನ್ನ ಖುಷಿ ಏನಂತಂದ್ರೆ, ನೀವುಗಳು ಬರ್ತೀರಾ ಅಂತಂದ್ರೆ ಒಂದು ಹಬ್ಬ ನನಗೆ. ನನ್ನ ಮನಸ್ಸಲ್ಲೇ ಓ ನಿಮ್ಮ ಮನೆಗೆ ನೆಂಟರು ಬರೋ ಖುಷಿ ನನಗೆ. ಯಾವಾಗ ಸಿನಿಮಾ ಮಾಡುವಾಗಲೂ ಬಿಗಿನಿಂಗಿಂದ ಇವತ್ತುವರೆಗೂ ನಾವು ಶೂಟಿಂಗ್ ಮಾಡುವಾಗ ನೀವೆಲ್ಲರೂ ಬರ್ತೀರಾ ಅಂತಂದ್ರೆ ಒಂದು ಮನೆಗೆ ಎಲ್ಲ ಒಂದು ಅತಿಥಿಗಳು ಬರ್ತಿದ್ರು ಅನ್ನೋ ಖುಷಿ ಆಗುತ್ತೆ. ಯಾಕೆ ಅಂತಂದ್ರೆ ಚಂದ್ರನ ಇವತ್ತು ಇಲ್ಲಿವರೆಗೂ ಕರ್ಕೊಂಡ್ ಬಂದಿದ್ದು, ಚಂದ್ರು ಹತ್ರ ಇವತ್ತು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಿಸಿದ್ದು, ಇವತ್ತು ನಾನು 5 ಸಿನಿಮಾ ಮಾಡೋದಕ್ಕೆ 100 ರೂಪಾಯಿ ತೊಗೊಂಡು ಬಂದ ಇವತ್ತು 5 ಸಿನಿಮಾ ಮಾಡ್ತಿದ್ದೀನಿ, ಹೆಮ್ಮೆಯಿಂದ ಹೇಳ್ಕೊತೀನಿ. ಸೊ ಇದೆಲ್ಲದಕ್ಕೂ ಕಾರಣಕರ್ತರುಗಳು ನೀವುಗಳೇ. ನಮ್ಮ ಮನು ಸರ್ ನನ್ನ ಒಂದೇ ಒಂದು ಫಸ್ಟ್ ಸಿನಿಮಾ ಕೊಟ್ಟಾಗ ಅವ್ರು ಸ್ಟಾರ್ಟ್ ಮಾಡಿದ 25 ರೂಪಾಯಿ ತಾಜ್ ಮಹಲ್ 25 ಲಕ್ಷದಲ್ಲಿ ಸಿನಿಮಾ ಸ್ಟಾರ್ಟ್ ಮಾಡ್ತಿದ್ದು ನಾನು. ಡೋರಲ್ಲಿ ಬಂದು ಸಾಯಂಕಾಲ ಹೋಗ್ತಾ ನಿಮ್ದೊಂದು ಫೋಟೋ ಕೊಡಿ ಅಂತೇಳಿ ಒಂದು ಮೊಬೈಲಲ್ಲಿ ಫೋಟೋ ತೆಗೆದ್ರು ಅವರು. ಸೊ ಅಲ್ಲಿಂದ ಇವತ್ತು ಇಷ್ಟು ವಿಶ್ವ ಕಂಡಂತಹ ಮೇರು ನಟ, ನಾನು ತುಂಬಾ ಇಷ್ಟಪಡ್ತಕ್ಕಂತಹ, ಬಹಳ ಕಷ್ಟಪಟ್ಟೆ, ನನಗೆ ಕೊಡ್ಲಿಲ್ಲ ಸರ್ ಡೇಟು, ಬಟ್ ನಮ್ಮ ಪ್ರೊಡಕ್ಷನ್ಗೆ ಡೇಟ್ ಕೊಟ್ಟಿದ್ದಾರೆ ಇವತ್ತು, ಖುಷಿ ಆಗ್ತಿದೆ. ಅಂತ ಒಬ್ಬ ಮೇರು ನಟ ಅವರೊಂದಿಗೆ ನಮ್ಮ ಬ್ಯಾನರ್ಲ್ಲಿ ಇವತ್ತು ಸಿನಿಮಾ ಮಾಡ್ತಿದ್ದೀವಿ. ಬಹಳ ಹೆಮ್ಮೆ ಅನಿಸ್ತಿದೆ. ಅದೆಲ್ಲದಕ್ಕೂ ಕಾರಣ ನೀವು. ಈ ಫಾದರ್ಗೆ ಇನ್ನೊಂದು ವಿಶೇಷತೆ ಏನು ಅಂತಂದ್ರೆ, ಪ್ರಕಾಶ್ ರೈ ಸರ್ ಈ ಚಿತ್ರದಲ್ಲಿ ಗ್ರ್ಯಾಂಡ್ Father. ಗ್ರ್ಯಾಂಡ್ Father ಅಂದ್ರೆ ತಾತ ಅಂತಲ್ಲ, ಮೈನ್ ಪಿಲ್ಲರ್. ಗ್ರ್ಯಾಂಡ್ Father ಅಂದ್ರೆ father, main father. So at a time father ಆಗ್ತಿದ್ದಾರೆ ನಮ್ಮ ಕೃಷ್ಣ ಸರ್. Father ಒಪ್ಕೊಂಡಿದ ತಕ್ಷಣ Father ಆಗ್ತಿದ್ದಾರೆ. ಅವ್ರಿಗೆ ಶುಭಾಶಯಗಳು ಹೇಳ್ತಾ ಇದ್ದೀನಿ. ಇದಕ್ಕೆ ಇನ್ನೊಂದು ವಿಷಯನ ನಾನು ಬಹಳ ಎಮೋಷನ್ ವಿಷಯನ ನೆನ್ಸ್ಕೊಳಕ್ ಇಷ್ಟಪಡ್ತೀನಿ. ನನ್ನ ಒಂದ್ 2-3 ಸಿನಿಮಾ ಮಾಡಿದ್ದೆ. ಒಂದೇ ಜಿಮ್ಗೆ ಆಗ ನಾನು ಇವಾಗ ಜಿಮ್ಗೆ ಹೇಳ್ಬೇಡಿ, ನಾನು ಸುಮಾರು 20 ಯಾವ ಥರದ 2002 ಅನ್ಕೋತೀನಿ, 8 7 7 ಇಲ್ಲ 6. ಅವರು ಜಿಮ್ಮಿಗೆ ಬರೋರು, ಅವ್ರು ಹೀರೋ ಆಗ್ತಾರೆ ಅಂತ ಹೇಳೋರು. ನಾನಿನ್ನೂ ಅಸಿಸ್ಟೆಂಟ್ ಡೈರೆಕ್ಟ್ರು. ನಮ್ಮ ಟ್ರೈನರ್ ಸರ್ ನೋಡಿ ಅಲ್ಲಿ ಅವ್ರು ಹೀರೋ ಆಗ್ತಾರೆ ನೆಕ್ಸ್ಟ್ ಅಂತಂದ್ರು. ನಾವು ಮಾತಾಡೋಕೆ ನನ್ನ ಕತೆ ಹೇಳೋ ಪ್ರೊಸೆಸ್ ಅಲ್ಲಿ ಇದ್ದಾಗ ಇನ್ನೂ ಅಸಿಸ್ಟೆಂಟ್ ಡೈರೆಕ್ಟ್ರು. ನಾನು ಜಿಮ್ಗೆ ರಿಕ್ವೆಸ್ಟ್ ಮಾಡಿ, I mean ನನ್ನ ಫ್ರೆಂಡ್ ಅವನು ದುಡ್ಡು ಕೊಡೋದೇನೋ, ನಾವು ಜಿಮ್ಗೆ ಸುಮ್ಮನೆ ಹೋಗಿ ಬರ್ತಿದ್ವಿ. ಸೊ ಅಂತ ಟೈಮಲ್ಲಿ ಹೌದಾ ಅಂತ ಅವ್ರನ್ನ ನೋಡ್ತಿದ್ದೆ, ಅವ್ರು ವರ್ಕೌಟ್ ಮಾಡ್ತಿದ್ರೆ. ಅದಾದ್ಮೇಲೆ ನಾನು ಡೈರೆಕ್ಟರ್ ಆದೆ. ಸ್ವಲ್ಪ ದಿನಗಳ ನಂತರ ನಮ್ಮ ಮನೆಗೆ ರಿಯಲಿ Father ಹೇಳಿದ್ನಲ್ವಾ, ನಮ್ಮ ಕೃಷ್ಣ ಅವರ Father ನಮಗೆ ಬಹಳ ಇಷ್ಟ, ACP Nagappa sir. Krishna ಅವ್ರನ್ನ ಕರ್ಕೊಂಡು ನಾನು ಡೈರೆಕ್ಟರ್ ಆದ್ಮೇಲೆ ನಮ್ಮ ಮನೆಗೆ ಬಂದ್ರು. ನನ್ನ ಖುಷಿ, ಇವ್ರು ಆಲ್ರೆಡಿ ಹೀರೋ ಆಗಿರ್ಬೇಕಾಗಿತ್ತು ಅಷ್ಟೊತ್ತಿಗೆ, ನಾನು ಡೈರೆಕ್ಟರ್ ಆಗ್ಬಿಟ್ಟಿದ್ದೆ, ಆಗಲ್ಲ ಅನ್ಕೊಂಡಿದ್ದೆ. ಅವ್ರಷ್ಟು ತಯಾರಿ ಮಾಡ್ಕೊಳ್ತಿದ್ರು, ಬಾಡಿ ವರ್ಕೌಟ್ ಎಲ್ಲ. ನಮ್ಮ ಮನೆಗೆ ಬಂದು ಕಾಫಿ ಕುಡಿದು ಅವತ್ತು ನನ್ನ ಮಗ ಚಂದ್ರು ನೋಡಪ್ಪ ನೀನು, ನಮಗೆ ಭಾಳ ನಮ್ಮ ಸ್ನೇಹಿತರಿಗೆ ನಮ್ಮ ಅಂಕಲ್ ಆಗಬೇಕು, ಅವರಿಗೆ ಭಾಳ ಕ್ಲೋಸ್ ಅವ್ರ ತಂದೆಯವರು. ಚಂದ್ರು ಡೈರೆಕ್ಟ್ ಮಾಡಪ್ಪ ನೀನು ಚಂದ್ರು ಅಂತ ನನಗೆ ನಮ್ಮ ಮನೆಗೆ ಬಂದು ಕುತ್ಕೊಂಡು ಹೋಗಿದ್ರು. ಸೊ ಇವತ್ತು ದಿನ ನಮ್ಮ ಪ್ರೊಡಕ್ಷನ್ ಅಲ್ಲಿ ಅವ್ರ ತಂದೆಯವ್ರ ಮಾತನ್ನ, ಅವ್ರ Father ಅವ್ರ ಮಾತನ್ನ ಇವತ್ತು ನೆರವೇರಿಸ್ತಾ ಇದೀವಿ. ಅಂದ್ರೆ ಅವ್ರ ಸೂಪರ್ ಸ್ಟಾರ್ ಆದ್ಮೇಲೆ ಇವತ್ತು ಅವರ ಸಿನಿಮಾಗಳು ದೊಡ್ಡ ದೊಡ್ಡ ಹಿಟ್ ಆಗ್ತಿದೆ, ಲವ್ ಮಾಕ್ಟೈಲ್ ಇರ್ಬೋದು, ಎಲ್ಲವೂ ಕೃಷ್ಣ ಅವರಿಗೆ ಆದಂತ ಒಂದು ಬೇಡಿಕೆಯ ನಟ. ಇವತ್ತು upcoming charming hero Darling Krishna ಅಂದ್ರೆ ಎಲ್ಲರಿಗೂ ಡಾರ್ಲಿಂಗ್. ಸೊ ಅಂತ ಒಂದು ಕೃಷ್ಣ ಅವರಿಗೆ ನನ್ನ ಬ್ಯಾನರ್ ಅಲ್ಲಿ ಇವತ್ತು ಸಿನಿಮಾ ಮಾಡ್ತಾ ಖುಷಿ ಇದೆ.
ನಿಮ್ಮೆಲ್ಲರ ಸಪೋರ್ಟ್ ಇರಲಿ. ನಿಜವಾಗ್ಲೂ Father ಏನು ನೀವು ತಾಜ್ ಮಹಲ್, ಚಾರ್ ಮಿನಾರ್ ಕಂಟೆಂಟ್ ನನಗೆ ಕಬ್ಜಾ ಮಾಡಿದ್ರು ಕೂಡ ನೀನು, ನಂಗೆ ತುಂಬಾ ಜನ ತಾಜ್ ಮಹಲ್, ಚಾರ್ ಮಿನಾರ್ ತರ ಸಿನಿಮಾ ಮಾಡುವಂತಿದ್ರು. ಅಷ್ಟೊಂದು ಗಟ್ಟಿ ಕತೆ ಈ ಸಿನಿಮಾದಲ್ಲಿದೆ. ಅಷ್ಟು ಎಮೋಷನ್ಸ್ ಇದೆ, ಅಷ್ಟು ಲವಲವಿಕೆನೂ ಇದೆ. ಅಪ್ಪ ಮಗನ ಬಾಂಧವ್ಯ, ಎಮೋಷನ್ಸು, ಮತ್ತೆ ಕರ್ನಾಟಕದ ಜನ ಒಂದ್ ರೌಂಡ್ ತಂದೆ ಮಗ ಹೇಗಿರ್ಬೇಕು ಅನ್ನೋ ಈ ಚಿತ್ರದಲ್ಲಿ ನೋಡ್ತಾರೆ ಅಂತಕ್ಕಂಥ ಭಾವನೆ ಇದೆ. ಸ್ಕ್ರೀನ್ ಪ್ಲೇಯಲ್ಲಿ ಕೂಡ ನಾನು ಕೂಡ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಒಂಚೂರು ನಾವೆಲ್ಲರೂ, ನಾನೇ ಅಂತಲ್ಲ, ದಯಾಳ್ ಸರ್ ಎಲ್ಲರೂ ಬಹಳ ಸಪೋರ್ಟ್ ಮಾಡಿ, ಯಾಕಂತಂದ್ರೆ ರಾಜಮೋಹನ್ ಅವ್ರ ಲೈನ್ ತುಂಬಾ ಚೆನ್ನಾಗಿತ್ತು, ಆಗ ಅವ್ರು ಸಪೋರ್ಟ್ ಮಾಡಿದೀವಿ. ಟಿಲ್ ಟುಡೇ ಅವ್ರಿಗೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ನಾನು ನಮ್ಮ ದೊಡ್ಡ ಪ್ರೊಡ್ಯೂಸರ್ ಒಬ್ರು ಕೇಳಿದ್ರು, ಅಂಡ್ ನಮ್ಮ ಶ್ರೀಕಾಂತ್, ನಮ್ಮ ಬ್ಯಾನರ್ ಒಂದು ಸಿನಿಮಾ ಮಾಡ್ತೀನಿ ಅಂದ್ರೆ ನೀನು ಮಾಡಲ್ಲ ಯಾಕೆ ಅಂತ ಫ್ರೆಂಡು. ನಾನು ಕೇಳಿದೆ, ನಂಗೆ 20 ಕೋಟಿ ಕೊಡು ಎಲ್ಲರಿಗೂ ಕೊಡ್ತೀಯ ಅಂತಂದೆ. ಅವನು ಜೋರಾಗಿ ನಗ್ತಾ, ಏನ್ ನಿಂದಿದೆಲ್ಲ ಅಂತ. ಸೊ ನಾನು 20 ಕೋಟಿ ಕೊಡುವಂತ ಕಾಮಿಡಿಯಾಗಾದ್ರೂ ಕೇಳಿದೆ ಅಂತವ್ ನಾನು ಇವ್ರಿಗೆ ಅಸಿಸ್ಟೆಂಟ್ ಆಗಿ ಇವತ್ತು ನಾನು ಕೆಲಸ ಮಾಡ್ತಾ ಇದ್ದೀನಿ. ಅಂದ್ರೆ Father ಮೇಲೆ ಇರ್ತಕ್ಕಂಥ ಪ್ರೀತಿ ನನಗೆ ಖಂಡಿತ Father ಗೆಲ್ಲುತ್ತೆ. ನಾನು ಚಾರ್ಮಿನಾರ್ಗೆ ಹೇಳಿದ್ದೆ, ಯಾರಿಗಾದ್ರೂ ಇಷ್ಟ ಇಲ್ಲ ಅಂದ್ರೆ ದುಡ್ಡು ವಾಪಸ್ ಕೊಡ್ತೀನಿ ಅಂತ ಹೇಳಿದ್ದೆ. ಚಾರ್ಮಿನಾರ್ ರಿಲೀಸ್ ಮುಂಚೆ ಎಲ್ಲರೂ ನನಗೆ ಏನ್ ಹಿಂಗೆಲ್ಲ ಮಾತಾಡ್ತೀಯ ಅಂದ್ರು. ಒಬ್ಬ ಡೈರೆಕ್ಟರ್ಗೆ ಆ ಕತೆ ಮೇಲೆ ಇರ್ತಕ್ಕಂಥ ನಂಬಿಕೆ ಇವತ್ತು ಕೂಡ ಆ ಭರವಸೆ ನಿಮ್ಗೆ ಹೇಳ್ತೀನಿ. Father ಪ್ರತಿಯೊಬ್ಬ ಮಗನಿಗೆ ಇಷ್ಟ ಆಗುತ್ತೆ, ಪ್ರತಿಯೊಂದು ಫ್ಯಾಮಿಲಿಗೆ ಇಷ್ಟ ಆಗುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ. ನನಗೆ ಬಹಳ ಖುಷಿ ಏನಂತಂದ್ರೆ ನಮ್ಮ ಚಿತ್ರದ ರಿಯಲ್ Father ನಮ್ಮ ಪ್ರಕಾಶ್ ರಾಜ್ ಸರ್ ಜೊತೆ ಕೆಲಸ ಮಾಡೋದು. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಏನಿದೆ ನನ್ನ ಮೇಲೆ, ಈ ಪ್ರೀತಿನ ನಿರಂತರವಾಗಿ ನಿಮ್ಮ ಆಶೀರ್ವಾದ ಕೇಳ್ತಾ, ಮೈಸೂರಿಗೆ ಬಂದಿದ್ದಕ್ಕೆ ಅದಕ್ಕೂ ಮತ್ತೊಮ್ಮೆ ನಾನು thanks ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಇದೆ ನನ್ನ ಸಿನಿಮಾಗಳೇ ಹಾಗೆ ಇರುತ್ತಲ್ವ. ನಾನು ನನ್ನ ಕನಸು ಇರ್ಬೋದು, ಅಥವಾ ಒಗ್ಗರಣೆ ಇರ್ಬೋದು, ಅಥವಾ ಇದೊಳ್ಳೆ ರಾಮಾಯಣ ಇರ್ಬೋದು, ಅದು ನನ್ನ ಅಭಿರುಚಿ. ಆ ಇಂಟೆನ್ಸಿಟಿ ತಂದೆ ಮಗನ ಸಂಬಂಧಗಳ ಬಗ್ಗೆ ಸಾಕಷ್ಟು ಸಿನಿಮಾಗಳು ಬಂದಿರುತ್ತೆ. ನನಗೆ ಆಕ್ಚುಲಿ ನನಗೆ ಭಾರತ ದೇಶದಲ್ಲಿ ಹೇಳ್ತಾರೆ ಮಹಾತ್ಮ ಗಾಂಧಿ ಆದ್ಮೇಲೆ ನಾನೇ Father ಆಫ್ the nation ಅಂತ. ಅಷ್ಟು Father ರೋಲ್ಗಳು ಮಾಡ್ಬಿಟ್ಟಿದ್ದೀನಿ ಎಲ್ಲಾ ಭಾಷೆಗಳಲ್ಲೂ ನಾನು. ಇದು ತುಂಬಾ ತೀವ್ರವಾಗಿ ಕಾಡುವಂತ ಸಿನಿಮಾ. ಇದು ತಂದೆ ಮಗನ ಸಂಬಂಧಕ್ಕಿಂತ ನನಗೆ ಇದರ ಕಾಣಿಸಿದ್ದು ಒಬ್ಬ ಮಗನನ್ನ ಅರ್ಥ, ಇವತ್ತಿನ ಯುವ ಜನರನ್ನ ಅರ್ಥ ಮಾಡ್ಕೋಬೇಕು, ಹಿರಿಯರನ್ನು ಅರ್ಥ ಮಾಡ್ಕೊಳ್ಬೇಕು. ಪರಿಸ್ಥಿತಿಯ ಕೆಲವು ವಿಕೋಪಗಳಿಗೆ ಅಥವಾ ಕೆಲವು ಪ್ರೆಷರ್ಗಳಿಗೆ ಆ ಸಂಬಂಧಗಳು ಪ್ರಶ್ನಿಸಲ್ಪಡುತ್ತೆ. They have to go through, ಒಂದು ಬೆಂಕಿಯಲ್ಲಿ ನಡಿಬೇಕು ಅದಕ್ಕೆ, ಅದು ಚಿನ್ನ ಆಗೋದಕ್ಕೆ. ಸೊ ಯಾವತ್ತೂ ಜೀವನದಲ್ಲಿ ಕೆಲವು ಸಂಘರ್ಷಗಳು ಬಂದಾಗ ನಮಗೊಂದು ಲಿಬರೇಷನ್ ಸಿಗುತ್ತಲ್ಲ. ನಾವು ಏನಾಗಿದೆ ನಮಗೆ ಗೊತ್ತಿರುತ್ತೆ, ಬಟ್ ಒಂದು ಸಿಚುವೇಶನ್ ಬಂದಾಗ್ಲೇನೆ ನಾವು ಅದನ್ನ ಎದುರ್ಕೊಂಡಾಗ್ಲೇನೆ ನಮ್ಮೊಳಗೆ ಇನ್ನೊಂದು ಶಕ್ತಿ ನಮಗೆ ಅರ್ಥ ಆಗೋದು, ಇನ್ನೊಂದಷ್ಟು ನಾವು ಬೆಳೆಯೋದು. ಆ ಥರ ಬಹಳ ತುಂಬಾ ಕಾಡುವಂತ ಸಿನಿಮಾ, ಜನಸಾಮಾನ್ಯನ ಸಿನಿಮಾ, ತುಂಬಾ ಬ್ಯೂಟಿಫುಲ್ ಆದ ಸಿನಿಮಾ, ನಿಜವಾಗ್ಲೂ ಕಾಡುತ್ತೆ. ಈ ಐಡಿಯಾ ತುಂಬಾ ಇಷ್ಟ ಆಯ್ತು, ಆ ಕ್ಲಾರಿಟಿ ತುಂಬಾ ಇಷ್ಟ ಆಯ್ತು. ಆಗ್ಲಿ ಅಂದ್ರೆ ಒಂದು ಇಡೀ ವರ್ಷ ಬೇರೆ ಯಾವ್ದು ಯೋಚನೆ ಮಾಡದೆ ಸಿನಿಮಾಗಳೇ ಮಾಡ್ತಾ ಇರ್ತೀನಿ ಅನ್ನೋದಿದೆಯಲ್ಲ, ಅದು ಒಂದು ಸಿನಿಮಾ ಅಲ್ವಲ್ಲ. ಅದು ಏಕಕಾಲದಲ್ಲಿ 5 ಸಿನಿಮಾಗಳ ಬಗ್ಗೆ ಯೋಚನೆ ಮಾಡಬೇಕು, 5 ಸೆಟ್ ಆಫ್ ಆಕ್ಟರ್ಸ್ ಜೊತೆ ಮಾಡಬೇಕು, 5 ನಿರ್ದೇಶಕರ ಜೊತೆ ಮಾಡಬೇಕು. ಇತ್ತೀಚೆಗೆ ಯಾವ್ದೋ ಕತೆ ಹೇಳಿದ್ರೆ ನಾನು ನನ್ನೊಂದು ಕತೆ ಇತ್ತು, ನಾನು ಮಾಡ್ಬೇಕು ಅನ್ಕೊಂಡಿದ್ದೀನಿ, ಒಂದ್ ಸಿನಿಮಾ ನಾನೇ ಮಾಡ್ತೀನಿ ಅಂತ ಕೂತಿದ್ದಾರೆ.
ಸರಿ, ಅದ ಮಾತಾಡ್ಕೊಳ್ಳೋಣ, ಆಮೇಲೆ ಡಿಸೈಡ್ ಮಾಡೋಣ. ಸೊ ಇದು ಬಹಳ ಆರೋಗ್ಯಕರವಾದ ಬೆಳವಣಿಗೆ. ಕತೆ ಬಹಳ ಚೆನ್ನಾಗಿದೆ. ನನ್ನ ಅನುಭವಕ್ಕೆ, ನನ್ನ ಗ್ರಹಿಕೆಗೆ ನಿರ್ದೇಶಕರು ರಾಜ್ಮೋಹನ್ ಬಹಳ ಇಂಟ್ರೆಸ್ಟಿಂಗ್ ಹೇಳಿದ್ದಾರೆ. I am like the cameraman. ಅವ್ರ ಜೊತೆ ಮೊದಲನೇ ಸಲ ನಾನು ಕೆಲಸ ಮಾಡ್ತಾ ಇದ್ದೆ, ಮುಂಚೆ ಮಾಡಿರ್ಲಿಲ್ಲ ನಾವು. ಬಟ್ there is one, ಆ ಲೆನ್ಸಿಂಗ್ ನಲ್ಲಿ ಇರ್ಬೋದು ಅಥವಾ ಒಂದು ಲೈಟಿಂಗ್ ನಲ್ಲಿ ಇರ್ಬೋದು, ಒಂದು ತುಂಬಾ ಪ್ರಬುದ್ಧತೆ ಇದೆ. ಅದನ್ನ ಶೂಟ್ ಮಾಡಿ ಈ ಸಿನಿಮಾಗೆ ಹೆಂಗ್ ಶೂಟ್ ಮಾಡ್ಬೇಕು ಅದ್ರದ್ದು ಒಂದು ಪ್ರಬುದ್ಧತೆ ನಾನು ನೋಡ್ತಾ ಇದ್ದೀನಿ. I very observe ಮಾಡ್ತಾ ಇದ್ದೀನಿ ನಾನು ಅದನ್ನ. ಸ್ವಲ್ಪ ಟೈಮ್ ತಗೊಂಡು ಅದು ಯಾಕೆ ಕಾರಣ ಅಂತ ನನಗೆ ಗೊತ್ತಾಗತ್ತೆ ಸಾಕಷ್ಟು ಸಿನಿಮಾಗಳು ಮಾಡಿರೋದ್ರಿಂದ. ಕೃಷ್ಣ ಮಗು ಈಕೆ ಇಂಟ್ರೆಸ್ಟಿಂಗ್ ಯಂಗ್ಸ್ಟರ್ಸ್, ತುಂಬಾ ಬೆಳೆಯೋ ಹಂತದಲ್ಲಿದ್ದಾರೆ. ಅವ್ರು ತುಂಬಾ ದೊಡ್ಡವಂತರ ನಾನು ನೋಡ್ತಾರೆ, ಹಾಗೆ ನೋಡ್ಬೇಡಿ ಅಂತ ಹೇಳ್ತೀನಿ ನಾನು. I want because ಅದು ಶಾರ್ಟ್ ಮುಂಚೆ, ಶಾರ್ಟ್ ಆದ್ಮೇಲೆ ನಾವು ಗೌರವ ಪಡ್ಕೋಬೇಕು. ಶಾರ್ಟ್ ನಲ್ಲಿ ನಾವು ನಮ್ಗೊಂದು ಕತೆ ಹೇಳೋ ಕೆಲಸ ಇದೆಯಲ್ಲ, ಅದನ್ನ ಹೇಳ್ತಾ ಹೋಗ್ಬೇಕು, ಅದನ್ನ ನಾವು ಮರೆಯೋಗಿಲ್ಲ. ಒಂದೊಳ್ಳೆ ಅನುಭವ ನನಗೆ. ಮತ್ತು kannada cinema ಮೈಸೂರಿನಲ್ಲಿ ಕನ್ನಡ ಕೇಳ್ಕೊಂಡು ಪಕ್ಕದಲ್ಲೇ ಶ್ರೀರಂಗಪಟ್ಟಣದಲ್ಲಿ ಮನೆ ಚೆನ್ನಾಗಿದೆ, ಸಂತೋಷವಾಗಿದ್ದೀನಿ. ಒಳ್ಳೇದಾಗ್ಲಿ ಚಂದ್ರು ಅವರಿಗೆ. ನಿಮ್ಮ ಪರವಾಗಿ, ನಿಮ್ಮ ಬೆಂಬಲವಾಗಿ ನಾವು ನಿಲ್ತೇವೆ. ಅದು ಒಂದು ಸಿನಿಮಾ ಅಂತಲ್ಲ, ಈ ತರದ ಒಂದು ಪ್ರಯತ್ನಕ್ಕೆ ಬೆಂಬಲವಾಗಿ ನಿಲ್ಲೋದು ಬಹಳ ಮುಖ್ಯ. ಮಾಧ್ಯಮದವರು ಯಾವಾಗ್ಲೂ ಕನ್ನಡದ ಮಾಧ್ಯಮದವರು ಅದನ್ನ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ. ಒಂದು ಸಿನಿಮಾವನ್ನ ಸಪೋರ್ಟ್ ಮಾಡೋದು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ ಅಂದ್ರೆ ಅದು ಅವ್ರಿಗಿರುವಂತ ಪ್ರೀತಿ ಮತ್ತು ನಿಮ್ಮ ಮೇಲೆ ಇರುವಂತ ಒಂದು ವಿಶ್ವಾಸ, ನಮ್ಮೆಲ್ಲರ ಮೇಲೆ ಇರುವಂತ ಪ್ರೀತಿ. ನಾನು ಬಹಳ ವರ್ಷಗಳಿಂದ ಗೊತ್ತು ಎಲ್ರು, ಅದಕ್ಕೆ ಬಂದ ತಕ್ಷಣ ಮುಂದ್ಗಡೆ ಕೂತ್ಕೊಂಡು ಮಾತಾಡ್ತಾ ಇರ್ತೀನಿ ಪರ್ಸನಲ್ ಆಗಿ. ಯಾಕಂದ್ರೆ ಈ ಮಾಧ್ಯಮದ ಜೊತೆ ನಾನು ಆಫ್ the record ಮಾತಾಡ್ಬೋದು, ಆ ನಂಬಿಕೆ ನಮ್ಮಿಬ್ಬರ ಮಧ್ಯೆ ಇದೆ. ನಾವು ಇದ್ರ ಮೇಲೆ ಮಾತಾಡ್ಕೊಂಡು ಆಫ್ the record ಮಾತಾಡ್ತಾ ಇರ್ತೀವಿ, ಏನೇನೋ ಮಾತಾಡ್ತಿರ್ತೀವಿ, ಅದು ಗೊತ್ತು ನಮ್ಗೆ. ಯಾಕಂದ್ರೆ ಅಷ್ಟು ದೊಡ್ಡ ದೂರದ ಸಂಬಂಧ ನಮ್ಗೆ. ಅಂಡ್ ಒಳ್ಳೇದಾಗ್ಲಿ, ಎಲ್ಲರೂ ಸೇರಿ ಒಂದು ಒಳ್ಳೆಯ ವಾತಾವರಣವನ್ನ ಸೃಷ್ಟಿ ಆಗುತ್ತಾ ಇದೆ. ಆ ಸೃಷ್ಟಿಗೆ ನಾವು ಕೂಡ ಕಾರಣರಾಗ್ತಾ ಪೂರಕರಾಗ್ತಾ ಹೋಗೋಣ.
ಸೊ ಅದೇ ವೆಂಕಟೇಶ್ ಸರ್ ಇಂಟ್ರೊಡ್ಯೂಸ್ ಮಾಡುವಾಗ, ನಮ್ಮ PR introduce ಮಾಡುವಾಗ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಅಂತ ಇಂಟ್ರೊಡ್ಯೂಸ್ ಮಾಡಿದ್ರು. ಆಕ್ಚುಲಿ ನಾನು ಒಬ್ಬ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಡೆಸಿಗ್ನೇಷನ್ ಕೊಡ್ಬೋದು, ಬಟ್ ನಾನು ಪ್ರೀತಿಯಿಂದ ಅಲ್ಲಿ ಬಂದಿರೋದು. ಒಂದು ರೀಸೆಂಟ್ ಆಗಿ ಒಂದು 2-3 ಮಂತ್ಸ್ ಮುಂಚೆ ಚಂದ್ರನ ಮೀಟ್ ಮಾಡಿ, ಜನರಿಗೆ ನಾವು ಬೇರೆ ವಿಷಯಗಳು ಮಾತಾಡುವಾಗ ಅವ್ರದ್ದು ಒಂದು ಡ್ರೀಮ್, ಅವ್ರದ್ದು ಒಂದು ವಿಷನ್ ಬಗ್ಗೆ ನನ್ನ ಹತ್ರ ಶೇರ್ ಮಾಡಿದ್ರು. ಶೇರ್ ಮಾಡುವಾಗ ನಂಗೆ ಸಖತ್ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತಾ ಇತ್ತು. ನಾನೊಂದಷ್ಟು ಸಜೆಷನ್ಸ್ ಹೇಳಿದೆ, ಈ ತರ ಈ ತರ ಮಾಡಿದ್ರೆ ಚೆನ್ನಾಗಿರುತ್ತೆ ಚಂದ್ರು ಅಂತ. ಸೊ ಅವ್ರು ಆವಾಗ ಇಲ್ಲ ಗುರುಗಳೇ, RC studios ಇಂದ ನಾನು 5 ಪ್ರಾಜೆಕ್ಟ್ ಅನೌನ್ಸ್ ಮಾಡಿದ್ದೀನಿ, ಅದನ್ನ ನಾನು ಈ ತರ ಈ ತರ ತರ ಪ್ಲಾನ್ ಮಾಡ್ಕೊಂಡಿದ್ದೀನಿ ಅನ್ನುವಾಗ ಆ ವಿಷನ್ ಅಲ್ಲಿ ಸಖತ್ ಕ್ಲಾರಿಟಿ ಇತ್ತು. ಅವರು ಅದಕ್ಕೆ ಚೂಸ್ ಮಾಡ್ಕೊಂಡಿರುವ ಸ್ಟೋರೀಸು ಅಷ್ಟೇ ತುಂಬಾನೇ ಇಂಟೆನ್ಸ್ ಸ್ಟೋರೀಸು.
ಅದರಲ್ಲಿ ಆ ಸ್ಟೋರೀಸ್ಗೆ ಒಂದು ಡೆಫಿನೆಟ್ಲಿ ಅದಕ್ಕೊಂದು not the regular stories, untold stories ಅಂತ ನಾವೇನ್ ಹೇಳ್ತೀವಿ, ಆ ಒಂದು ಕ್ಯಾಟಗರಿಲಿ ಆ ಸ್ಟೋರೀಸ್ ಇತ್ತು. Then ನಾನು ಅದಾದ್ಮೇಲೆ ನನ್ನ ಹತ್ರ ಒಂದು ಪ್ರಪೋಸಲ್ ಆಗಿ ಅವ್ರ ಹತ್ರ ಮಾತಾಡುವಾಗ, ನಂದು ಒಂದು ಸ್ಟೋರಿ ಇದೆ, ನಾನು ತಮಿಳಲ್ಲಿ ಆಲ್ರೆಡಿ ಎರಡು ಸಿನಿಮಾ ರೀಸೆಂಟ್ ಆಗಿ ಮಾಡಿದೆ, ಸೊ ನಾನೊಂದು ಸಿನಿಮಾ ಮಾಡಬೇಕು ಅನ್ನುವಾಗ ಅವ್ರ ಹತ್ರ ಮಾತಾಡುವಾಗ, ಗುರುಗಳ ಐದು ಏನಿಗೆ ಆರು ಸಿನಿಮಾ ಮಾಡ್ಬಿಡೋಣ ಬನ್ನಿ ಜೊತೆಗೆ, ನೀವು ನನ್ನ ಜೊತೆ ಇರಿ ಅಂತ ಕೇಳಿದ್ರು. ಇಷ್ಟೇ ಒಂದು ಫ್ರೆಂಡ್ಶಿಪ್ ಅಲ್ಲಿ ನನ್ನ ಹತ್ರ ಕೆಲಸ, ಚಂದ್ರು ನನ್ನ ಅಸಿಸ್ಟೆಂಟ್ ಅಂತ ನಿಮ್ಗೆ ಎಲ್ರಿಗೂ ಗೊತ್ತಿದೆ. ನನ್ನ ಹತ್ರ ಕೆಲಸ ಮಾಡಿರೋ ಒಬ್ರು ಇವತ್ತು ಒಂದು ಪ್ಯಾನ್ ಇಂಡಿಯನ್ ಲೆವೆಲ್ ಅಲ್ಲಿ one of the top most directors ಅಲ್ಲಿ ಒಬ್ಬ, one of the top most producers ಅಲ್ಲಿ ಒಬ್ಬ, ಆಮೇಲೆ ಒಂದು ವಿಷನ್ ಇರುವ ಒಬ್ಬ ವ್ಯಕ್ತಿಯಾಗಿ ನಾನು ಚಂದ್ರನ ನೋಡ್ತಾ ಇದ್ದೀನಿ. ಅದನ್ನ ನಾನ್ ಮಾತ್ರ ಅಲ್ಲ, ನಿಮ್ಗೆ ಎಲ್ರಿಗೂ ಗೊತ್ತು ಅವರು ವಿಷಯಗಳನ್ನ. ಒಂದು 20 ರೂಪಾಯಿ ಪ್ರಾಡಕ್ಟ್ ನ 100 ರೂಪಾಯಿಗೆ ಮಾರುವಷ್ಟು ಒಂದು ಕೆಪಾಸಿಟಿ ಇರೋನು ಕಮರ್ಷಿಯಲ್ ಆಗಿ, ಆಸ್ ಎ ಪ್ರೊಡ್ಯೂಸರ್ ಹೇಳ್ತಾ ಇದ್ದೀನಿ. ಅದೇ ತರ ಚೂಸಿಂಗ್ the script also ನಿಮ್ಗೆಲ್ರಿಗೂ ಗೊತ್ತು, ಸಖತ್ತಾಗಿ ತುಂಬಾ ಟೈಮ್ ತಗೊಂಡು ಆ ಕಥೆನ ಚೂಸ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಆ ವಿಷನ್ ಇಷ್ಟ ಆಯ್ತು, ಅದರಿಂದ ನಾನು ಅವ್ರ ಜೊತೆ ಸೇರಿದ್ದೀನಿ.